ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅನ್ನೋದು ನನ್ನ ಒಂದು ಭಾವನೆ. ಸೊ ಇವತ್ತಿನ ನನ್ನ ಲಾಗ್ ಬಂದು ಆಲ್ಮೋಸ್ಟ್ ಒಂದು 2-3 ಲಾಗ್ಸಲ್ಲಿ ನಾನು ಹೇಳಿದ್ದೆ, ನಮ್ಮ ಮನೇಲಿ ಮುಡುಕುತೊರೆ ಜಾತ್ರೆ ಮಾಡ್ತೀವಿ, ಅದಕ್ಕೋಸ್ಕರ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀವಿ ಅಂತ. ಸೊ ಫೈನಲಿ ಡೀಪ್ ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ಜಾತ್ರೆ ದಿವಸ ಬಂದು, ಅಂದರೆ ಇವತ್ತಿನ ದಿನ ಬಂದು ಮುಡುಕುತೊರೆ ತೇರು ಆಗ್ತಾಯಿತ್ತು ಮುಡುಕುತೊರೆಯಲ್ಲಿ. ಸೊ ಈ ನಡುವೆ ಆಗ್ತಾಯಿಲ್ಲ, ಓನ್ಲಿ ತೇರೆಲ್ಲ ಇಟ್ಟು ಹಾಗೆಯೇ ಪೂಜೆ ಮಾಡ್ತಾ ಇದ್ದಾರೆ ಅಷ್ಟೇ. Because constructions ಎಲ್ಲ ನಡೀತಾ ಇದೆ ಅಲ್ವಾ, ಹಾಗಾಗಿ ಹಿಂದಿನ ಕಾಲದಿಂದಲೂ ನಾವು ನಡೆಸ್ಕೊಂಡು ಬಂದಿರೋಂತಹ ಒಂದು ಪದ್ಧತಿ ಇದು. ಏನು ಅಂದರೆ, ತೇರಿನ ದಿವಸ ನಾವು ಡೀಪ್ ಕ್ಲೀನಿಂಗ್ ಎಲ್ಲ ಮುಗಿಸಿ ಅನ್ನ, ಸಾಂಬಾರು, ಪಾಯಸ ಈ ರೀತಿ ಪ್ರಸಾದಗಳನ್ನು ಮಾಡಿ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿಗೆ ಎಡೆಯನ್ನು ತೋರಿಸ್ಬೇಕು. ಸೊ ಈ ಒಂದು ಪದ್ಧತಿ ಆವಾಗಿಂದನೂ ನಡ್ಕೊಂಡು ಬಂದಿದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸ್ಲಿಕ್ಕಾಗಲ್ಲ. ಅಲ್ಲಿ ತೇರು ನಡೀಲಿ ಬಿಡಲಿ, ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಲ್ವ. ಹಾಗಾಗಿ ನಾವಿಲ್ಲಿ ಹೊಸ ನೀರನ್ನು ತಗೊತಾ ಇದ್ವಿ. ನಾನು ಹಾಗೆ ನನ್ನ ತಂಗಿ ಇಬ್ಬರು ಹೊಸ ನೀರನ್ನು ತಗೊತಾ ಇದ್ವಿ. 2 ಹಿತ್ತಾಳೆ ಬಿಂದಿಗೆ ಹಾಗೆ 2 ಹಿತ್ತಾಳೆ ಚೆಂಬನ್ನು ಇಟ್ಟು ಪೂಜೆ ಮಾಡಿ, ಹಾಗೆ ಒಂದು 5 ಕಲ್ಲು ಇಟ್ಟಿರ್ತೀವಿ ಅದ್ರ ಮುಂದ್ಗಡೆ, ಅದನ್ನು ಕೂಡ ಪೂಜೆ ಮಾಡಿ ಇವಾಗ ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಆನಂತರ ಅಲ್ಲೇ ಇರುವಂತಹ ನೆಲ್ಲಿ ಎಲ್ಲ ಪೂಜೆ ಮಾಡಿ ಹೊಸ್ನೀರು ತಗೊತೀವಿ. ಸೊ ಇದಾದ ನಂತರ ನಮ್ಮ ಮನೆಗೆ ಅಂದರೆ ಯಾವುದೆಲ್ಲ ಪ್ಲೇಸಸ್ ಇದೆ ಅದಕ್ಕೆ ಹೊಸ್ನೀರು ಏನು ತಂದಿರ್ತೀವಿ ಅದನ್ನು ಚಿಮುಕಿಸ್ಬೇಕು ಎಲ್ಲ ಕಡೆಗೂ. ಸೊ ಅದೆಲ್ಲ ಮಾಡಿದೆ, ಹಾಗೆಯೇ ಪೂಜೆ ಕೂಡ ಮಾಡಿದೆ. ಅನ್ನ ಸಾಂಬಾರು ಪಾಯಸ ಮಾಡೋ ಅಷ್ಟರಲ್ಲಿ ಸುಸ್ತಾಗ್ಬಿಟ್ಟೆ. ಹೊರಗಡೆ ಕೆಲಸ ಎಷ್ಟಿದ್ರೂ ಮಾಡ್ಬೋದು, ಬಟ್ ಮಡಿಯಾಗೇ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಯಾವುದೇ ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ರಾತ್ರಿ ಈ ರೀತಿ ಪೂಜೆ ಎಲ್ಲ ಮಾಡಿದ್ದೆ. ನಿನ್ನೆ ಅಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ, ಯಾವುದೇ ವೀಡಿಯೋಸ್ ಏನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಮ್ಮನೆ ಹಬ್ಬಗಳಂತೂ ಯಾವುದು ಈಸಿಯಾಗಿ ಆಗಲ್ಲ, ಎಲ್ಲ ಕಷ್ಟಪಟ್ಟು ಮಾಡೋಂಥ ಹಬ್ಬ. ಅಕ್ಕಿಯೆಲ್ಲ ನೆನೆ ಹಾಕಿದ್ದೆ, ಸ್ಟವ್ ಎಲ್ಲ ಪೂಜೆ ಮಾಡಿ ಇಟ್ಟಿದ್ವಿ. ಇವಾಗ ಪಾಕ ತೆಗಿಬೇಕು. ಆ್ಯಕ್ಚುಲಿ ನಾನು 4 ಸೇರು ಅಕ್ಕಿನ ನೆನೆ ಹಾಕಿದ್ನಲ್ವ, ಅದಕ್ಕೋಸ್ಕರ ಇಲ್ಲಿ 1 ಸೇರು ಅಕ್ಕಿಗೆ ಒಂದು 8 ಅಥವಾ 9 ಅಳತೆಯಲ್ಲಿ ನಾವು ಬೆಲ್ಲಗಳನ್ನು ತಗೋಬೇಕಾಗತ್ತೆ. ಸ್ವಲ್ಪ ಇಲ್ಲಿ ದಪ್ಪದು ಇತ್ತು, ಹಾಗೆ ಸ್ವಲ್ಪ ಚಿಕ್ಕ ಬೆಲ್ಲ, 2 ಥರ ಇದ್ದಿದ್ದರಿಂದ ನಾನು ಒಂದು 35 ಬೆಲ್ಲಗಳನ್ನು ತಗೊಂಡಿದ್ದೀನಿ. ಹಾಗೆ ಒಂದೆರಡು ಕೊಬ್ಬರಿಗಳನ್ನ ಕೂಡ ತಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Shyla Sathish vlog. ಇವತ್ತು ಬಂದು ಮುಡುಕುತೊರೆ ಜಾತ್ರೆ. ಸೊ ಆಲ್ರೆಡಿ ನಿನ್ನೆನೇ ತೇರಾಯಿತು. ಈ ಜಾತ್ರೆ ಅಂದರೆ ಒಂಥರ ಭಯ ಅನ್ನೋ ರೀತಿ ಆಗ್ಬಿಡುತ್ತೆ. ಸೊ ಎಷ್ಟು ಅಂದರೆ ಮಡಿ ಜಾಸ್ತಿ ನಮ್ಮ ಕಡೆ, ಅದರಿಂದ ಏನೂ ಮಾಡಲಿಕ್ಕಾಗಲ್ಲ. ಸೊ ಕೆಲವೊಂದು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋ ಒಂದಷ್ಟು ರೂಲ್ಸ್ ಇದೆ. ಸೊ ಅದನ್ನೆಲ್ಲ ಫಾಲೋ ಮಾಡ್ತೀವಿ. ಅದರಿಂದ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ, ಅದು ಬಿಟ್ಟರೆ ಏನಿಲ್ಲ. ಪದ್ಧತಿಗಳಿದೆ, ಅದನ್ನು ನಾವು ಫಾಲೋ ಮಾಡ್ಕೊಂಡು ಬರಲೇಬೇಕಾಗತ್ತೆ. ಸೊ ಅದರಿಂದ ಇದೇ ರೀತಿ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಸ್ನಾನ ಮಾಡಿಕೊಂಡು ಹಾಗೆ ಪದೇ ಪದೇ ಹೊರಗಡೆ ಎಲ್ಲ ಮುಟ್ಟೋಗಿಲ್ಲ ಈ ರೀತಿ. ಅಂದರೆ ನಾವು ಹೊರಗಡೆ ಕಸ ಗುಡಿಸೋದಾಗಲಿ ಅಥವಾ ಎಂಜಲು ಪಾತ್ರೆಗಳನ್ನ ತೊಳೆಯೋದಾಗಲಿ ಇದು ಯಾವುದನ್ನು ನಾವು ಮಾಡೋ ಹಂಗಿಲ್ಲ ಈ ಕಜ್ಜಾಯದ ಪಾಕ ತೆಗಿಯೋವರೆಗೂ ಕೂಡ. ಸೊ ಅದಕ್ಕೋಸ್ಕರ ತಿಂಡಿ, ಕಾಫಿ, ಟೀ ಮತ್ತು ಪಾತ್ರೆಗಳೆಲ್ಲ ತೊಳೆದಿಟ್ಟು ಹಾಗೆಯೇ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲದನ್ನು ಮುಗಿಸಿ ಆನಂತರ ನಾವು ಕಜ್ಜಾಯಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಸೊ ನನ್ನ ತಂಗಿ ಸ್ವಲ್ಪ ಬೇಗನೆ ಸ್ನಾನ ಮಾಡಿದ್ಲು. ಅವಳು ರಾತ್ರಿನೇ ಆ್ಯಕ್ಚುಲಿ ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ. ಬೇಗ ಸ್ನಾನ ಮಾಡಿದ್ರಿಂದ ಅವಳ ಕೈಯಲ್ಲೇ ಸೋರು ತೆಗೆದಾಕ್ಸಿದ್ದೆ. ಅಂದರೆ ಅಕ್ಕಿನ ಒಂದು ಪುಟ್ಟೆಗೆ ಹಾಕಿ ನೀರನ್ನು ಬಸಿಯುವಂಥದ್ದು. ಸೊ ಅದೆಲ್ಲ ಮುಗಿದ ನಂತರ ಒಂದು ಕಾಟನ್ ಬಟ್ಟೆಗೆ ಅದನ್ನು ಹರಡ್ಕೊಂಡು ಸೊ ಸ್ವಲ್ಪ ಒಣಗಿಸ್ಕೋಬೇಕಾಗುತ್ತೆ. ಜಾಸ್ತಿ ನಾವು ಅದನ್ನು ಒಣಗಿಸ್ಬಿಟ್ರೆ ನೈಸಾಗಿ ಬರಲ್ಲ. ಅಂದರೆ ಈ ಅಕ್ಕಿ ಹಿಟ್ಟೇನಿದೆ ಅದು ನೈಸಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಅನ್ನೋದು ಥರ, ಅಂದರೆ ಕೈಗೆ ಅಂಟಬಾರ್ದು, ಹಾಗೆಯೇ ಅಕ್ಕಿ ಒಂದಕ್ಕೊಂದು ಅಂಟಿರಬಾರ್ದು. ಈ ರೀತಿ ಒಂದು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನಾವು ಹಿಟ್ಟನ್ನು ರೆಡಿ ಮಾಡಿಟ್ಕೋಬೇಕು. ಇವರು ಸ್ವಲ್ಪ ತರಿಯಾಗಿಯೇ ಹಾಕಿಸ್ಕೊಂಡು ಬಂದ್ಬಿಟ್ಟಿದ್ರು. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಒಂದು ಎಲ್ಲ ತಗೊಂಡು ನಾವು ಈ ರೀತಿ ಜರಡಿ ಎಲ್ಲ ಹಾಡ್ಕೊತಾ ಇದ್ದೆ. ಸೊ ನಾವು ಜರಡಿ ಹಾಡ್ತಾ ಹಾಡ್ತಾನೆ ಈ ರೀತಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಜರಡಿ ಆಡ್ಕೋಬೇಕಾಗತ್ತೆ. ಯಾಕಂದರೆ ಹಿಟ್ಟು ಆರೋಗಬಾರ್ದು, ಅದು ಹಸಿಯಾಗಿಯೇ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಜರಡಿ ಮಾಡ್ಕೊತಾ ಇದ್ದೀನಿ. ಮೇ ಬಿ ಈ ವಿಡಿಯೋ ಬಂದು ಸ್ವಲ್ಪ ಲಾಂಗ್ ಆಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಆ್ಯಕ್ಚುಲಿ ಇದು ಬಂದು 4 ಡೇಸ್ ಫುಲ್ ಲಾಂಗ್ ಆಗಿರುತ್ತೆ. ಅಂದರೆ ನಾವು ಹೊಸ್ನೀರು ತರ್ತೀವಲ್ವ, ಆ ದಿವಸದಿಂದ ಹಿಡಿದು ನಾವು ಕಜ್ಜಾಯ ಪಾಕ ತೆಗಿತೀವಿ ಅದರ ನೆಕ್ಸ್ಟ್ ಡೇ. ಹಾಗೆ ಅದ್ರ ನೆಕ್ಸ್ಟ್ ಡೇ ಬಂದು ಕಜ್ಜಾಯ ಎಲ್ಲ ಬೇಯಿಸಿ ಇಟ್ಕೊಂಡ್ಬಿಡ್ತೀವಿ. ಹಾಗೆಯೇ ಅದರ ನೆಕ್ಸ್ಟ್ ಡೇ ನೆಂಟರೆಲ್ಲ ಬರ್ತಾರೆ, ಪೂಜೆ ಎಲ್ಲ ನಡೆಯುತ್ತೆ. ಸೊ ಪ್ರತಿಯೊಂದನ್ನು ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲಾಂಗ್ ಆಗ್ಬೋದು ಅಂತ ಅನಿಸುತ್ತೆ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಳ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಆಯಿತಾ. ಸ್ವಲ್ಪನೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಇದೊಂದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಆಯಿತಾ. ಕಜ್ಜಾಯಕ್ಕೆ ಅಂತ ಹೇಳಿ ಅಕ್ಕಿ ಹಿಟ್ಟೆಲ್ಲ ರೆಡಿ ಆದ ನಂತರ ನಾನಿಲ್ಲಿ ಬೆಲ್ಲವನ್ನು ಈ ರೀತಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು 4 ಸೇರು ಅಕ್ಕಿಗೆ ಮಾಡ್ತಾಯಿದ್ದೀನಿ. ಒಂದು ಸೇರೆ ಅಕ್ಕಿಗೆ 8 ಅಥವಾ 9 ಬೆಲ್ಲಗಳನ್ನು ತಗೊಂಡ್ರೆ ಸಾಕಾಗುತ್ತೆ. ಸಣ್ಣದಾದರೆ ಸ್ವಲ್ಪ 9 10 ಈ ರೀತಿ ಬೇಕಾಗುತ್ತೆ. ಸ್ವಲ್ಪ ದಪ್ಪ ಇದ್ದರೆ ನಿಮಗೆ 8ನೇ ಸಾಕು. ಹಾಗೆ 4 ಸೇರು ಅಕ್ಕಿಗೆ ನಾನು ಇಲ್ಲಿ ಒಂದೆರಡು ಕೊಬ್ಬರಿಗಳನ್ನು ತಗೊಂಡಿದ್ದೀನಿ. ಸೊ ಈ ರೀತಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಮಿಕ್ಸಿಯಲ್ಲೇ ನಾವು ಆರಾಮವಾಗಿ ಪುಡಿಯೆಲ್ಲ ಮಾಡ್ಕೊಂಬಿಡ್ಬೋದು. ನಾವು ಅದನ್ನು ತುರಿದು ಇಟ್ಕೊಂಡ್ಬಿಡ್ತೀವಿ ಅಂದರೆ ಅದನ್ನೇ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಪೀಸ್ ಎಲ್ಲ ಮಾಡಿಕೊಂಡು ಈ ರೀತಿ ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಜಸ್ಟ್ ಒಂದು 2-3 ಮಿನಿಟ್ಸಲ್ಲೇ ಇದು ರೆಡಿ ಆಗಿಬಿಡುತ್ತೆ. ನಾವು ಅದನ್ನು ತುರಿತೀವಿ ಅಂದರೆ ತುಂಬ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ. ಹಾಗೆ ಇದೊಂದು ಟಿಪ್ ಅಂತ ಕೂಡ ತಿಳ್ಕೊಳ್ಳಿ. ಸೊ ಇವಾಗ ಬೆಲ್ಲ ಎಲ್ಲ ತಗೊಂಡು ನಾವು ಈ ಒಂದು ಪಾತ್ರೆಗೆ, ದೊಡ್ಡ ಪಾತ್ರೆನೇ ತೊಗೊಂಡ್ಬಿಡ್ತೀವಿ ಆ್ಯಕ್ಚುಲಿ. ಸ್ವಲ್ಪ ಹಿಟ್ಟೆಲ್ಲ ಹಾಕಿ ತಿರುಗಬೇಕಲ್ವ, ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಬಿಟ್ರೆ ಅದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಇದಕ್ಕೆ ಒಂದು ಚಂಬಷ್ಟು ನೀರನ್ನು ಹಾಕಿದ್ದೀವಿ ಅಷ್ಟೇ. ಅಂದರೆ ನಿಮಗೆ ಅಳತೆ ಬೇಕು ಅಂದರೆ ಬೆಲ್ಲ ಮುಳುಗುವಷ್ಟು, ಅದ್ರ ಮೇಲೆ ಸ್ವಲ್ಪ ನೀರಿದ್ರೆ ಸಾಕು, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಡ್ತು ಅಂದರೆ ಸ್ವಲ್ಪ ಬೇಗ ಪಾಕ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮುಳುಗುವಷ್ಟು ಹಾಕೊಂಡ್ರೇ ಸಾಕು. ಹಾಗೆ ಪಾಕ ಎಲ್ಲ ಚೆನ್ನಾಗಿ ಬರಲಿ ಅಂತ ಪಾರ್ವತಿ ದೇವಿನ ನೆನೆಸ್ಕೊಂಡು ಪೂಜೆ ಕೂಡ ಮಾಡ್ತೀವಿ. ಅಂದರೆ ವಿಭೂತಿ ಎಲ್ಲ ಹಾಕಿ, ಅರಿಶಿನ ಕುಂಕುಮ ಹಚ್ಚಿ, ಗಂಧದ ಕಡ್ಡಿ ಹಾಕಿ ಪೂಜೆ ಕೂಡ ಮಾಡ್ತೀವಿ. ಅದಾದ ನಂತರನೇ ನಾವು ಪಾಕ ತೆಗಿಲಿಕ್ಕೆ ಶುರು ಮಾಡೋದು. ಸೊ ಇವಾಗ ಪಾಕ ಬರಲಿಕ್ಕೆ ಅಂತ ಇಟ್ಟಿದ್ದೆ. ಸೊ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಸೊ ಈ ರೀತಿ ನೊರೆ ಬರ್ತಿದ್ದಂಗೆ ಸ್ವಲ್ಪ ಅದು ಸ್ಟಾಪ್ ಆಗೋವರೆಗೂ ಕಾಯಬೇಕಾಗುತ್ತೆ. ಸೊ ಅದಾದ ನಂತರ ಸ್ವಲ್ಪ ಸ್ವಲ್ಪ ತೆಗೆದು ಆ ತಟ್ಟೆ ನೀರಿರುತ್ತಲ್ವ, ಆ ತಟ್ಟೆಗೆ ಹಾಕಿ ನೋಡಬೇಕು. ಸೊ ಆವಾಗ ಗೊತ್ತಾಗುತ್ತೆ ನಮಗೆ ಕನ್ಸಿಸ್ಟೆನ್ಸಿ. ಅದು ನಮಗೆ ಕೈ ಅಂಟ್ಕೋಬಾರ್ದು ಈ ರೀತಿ ಪಾಕನ ನಾವು ಎತ್ತಿದಾಗ, ಅಲ್ಲಿವರೆಗೂ ನೋಡಿಕೊಂಡು ಪಾಕನ ತಗೋಬೇಕಾಗುತ್ತೆ. ಸೊ ಇವಾಗ ನಮಗೆ ಕೈಗೆ ಅಂಟದೇನೆ ಈ ರೀತಿ ಸಿಗುತ್ತಲ್ವ, ಆವಾಗ ನಮಗೆ ಪಾಕ ಬಂದಿದೆ ಅಂತ ಹೇಳಿ ಅರ್ಥ. ಸೊ ಅದಾದ ನಂತರ ನಾವು ತುರಿದು ಇಟ್ಕೊಂಡಿರ್ತೀವಲ್ವ, ಆ ಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಏಲಕ್ಕಿ ಮತ್ತು ಸಕ್ಕರೆ ಎರಡನ್ನೂ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಸ್ವಲ್ಪ ತಿರುವಿ ಇಟ್ಕೊಂಡಿರೋಂತಹ ಅಕ್ಕಿ ಹಿಟ್ಟನ್ನು ಅದಕ್ಕೆ ಸ್ವಲ್ಪ ಹಾಕ್ತಾ ಹಾಕ್ತಾ ಈ ರೀತಿ ತಿರುಗ್ಕೊತಾ ಇರಬೇಕು. ಇಬ್ಬರಾಗಬೇಕು ಇದಕ್ಕೆ ಆ್ಯಕ್ಚುಲಿ, ಒಬ್ಬರಂತೂ ಮಾಡಲಿಕ್ಕೆ ಆಗಲ್ಲ. ಮೊದಲು ಮೊದಲು ಸ್ವಲ್ಪ ಜಾಸ್ತಿನೇ ಹಾಕ್ಬಿಡ್ಬೇಕು. ಸೊ ಅದಾದ ನಂತರ ನೋಡಿಕೊಂಡು ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಹೋಗಬೇಕು. ಸೊ ಗಟ್ಟಿನೂ ಆಗಬಾರ್ದು, ತೀರಾ ತೆಳುನೂ ಆಗಬಾರ್ದು. ಈ ರೀತಿ ಒಂದು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನಾವು ಪಾಕನ ತಗೊಬೇಕಾಗುತ್ತೆ. ಅದಕ್ಕೋಸ್ಕರ ಹಿಟ್ಟೆಲ್ಲ ಹಾಕ್ತಾ ಹಾಕ್ತಾ ಕ್ಲೀನಾಗಿ ಈ ರೀತಿ ತಿರುವಾಕೊಂಬಿಡ್ಬೇಕು. ಇಲ್ಲಾಂದರೆ ಅಲ್ಲಲ್ಲಿ ಗಂಟಾಗೋ ಚಾನ್ಸಸ್ ಇರುತ್ತಲ್ವ. ಅದಕ್ಕೆ ಮುದ್ದೆಗೆ ನಾವು ಫೋರ್ಸಾಗಿ ಜಡಿತೀವಲ್ವ, ಆ ರೀತಿ ಎಲ್ಲ ಜಡಿದು ಇಟ್ಕೊಬೇಕಾಗತ್ತೆ ಅದನ್ನು. ಅದಾದ ನಂತರ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ ನಾನು, ಕನ್ಸಿಸ್ಟೆನ್ಸಿನ ನೋಡ್ತಾ ಇದ್ದೀನಿ. ಅಂದರೆ ಎಣ್ಣೆ ಕೈ ಮಾಡ್ಕೊಂಡು ಅದನ್ನು ಮುಟ್ಟಿದಾಗ ನಮಗೆ ಗೊತ್ತಾಗುತ್ತೆ ಅದರ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಯಾವುದೇ ಕಾರಣಕ್ಕೂ ನೀರೆಲ್ಲ ಹಾಕ್ಕೊಂಡು ನಾವು ನೋಡಬಾರ್ದು. ಹಾಗೆ ನೆಕ್ಸ್ಟ್ ಬಂದು ನನ್ನ ತಂಗಿ ಮನೇಲೂ ಕೂಡ ಈ ರೀತಿ ಪಾಕಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಅಲ್ಲೂ ಕೂಡ ಈ ಒಂದು ಪಾಕದ ರೆಸಿಪಿನ ನಾನು ಇಷ್ಟು ಡೀಟೇಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಡೌಟ್ ಇರುತ್ತೆ ಕಜ್ಜಾಯದ ಪಾಕ ಹೇಗೆ ತೆಗಿಬೇಕು ಅಂತ ಹೇಳಿ. ಸೊ ಹೇಳಬೇಕು ಅಂದರೆ ನಮ್ಮ ಊರಿನ ಕಜ್ಜಾಯ ಅಂದರೆ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆರು ಮಾಡೋಂತಹ ಕಜ್ಜಾಯ ತುಂಬಾ ಫೇಮಸ್ ಆಗಿದೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಒಂದು ಪಾಕ ತೆಗೆಯೋದೇ ಒಂದು ದೊಡ್ಡ ತಲೆನೋವು ಎಲ್ಲರಿಗೂ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ, ಯಾವ ರೀತಿ ಪಾಕ ತೆಗಿಬೇಕು, ಯಾವ ಅಳತೆಯಲ್ಲಿ ಹಾಕಬೇಕು, ಹಾಗೆ ಯಾವ ಟೈಮಲ್ಲಿ ನಾವು ಹಿಟ್ಟೆಲ್ಲ ಹಾಕಬೇಕು, ಈ ರೀತಿ ಒಂದಷ್ಟು ಡೌಟ್ಸ್ಗಳಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ. ಹಾಗೆ ನಮ್ಮನೇಲಿ ಸ್ವಲ್ಪ ಸಣ್ಣ ಬೆಲ್ಲ ಇದ್ದಿದ್ದರಿಂದ ಏನೋ ಗೊತ್ತಿಲ್ಲ, ಸ್ವಲ್ಪ ಅಕ್ಕಿ ಹಿಟ್ಟು ಉಳ್ಕೊಂತು. ಸೊ ಮತ್ತೆ ಪಾಕ ಎಲ್ಲ ತೆಗೆದು ಅದನ್ನು ಕೂಡ ರೆಡಿ ಮಾಡಿದೆ. ನೀರು ಕಡಿಮೆ ಬೇಗನೆ ಬಂದ್ಬಿಟ್ಟೈತೆ.
ನೀರು ಸೇರಿ.
ಬಂದಾಯ್ತು.
ಪಾಕ ಬಗ್ಗಿಸ್ಕೊಳ್ಳೋಣ, ಊರು ಬಿಡೋಣ. ಸ್ಟವ್ ಪಾಕ ಬಗ್ಗಿಸ್ಕೊಳ್ಳೋದು. ಈ ಬಗ್ಸ್ಕೊಳ್ಳೋದು ಹೆಂಗೆ?
ಬುಕ್ಸ್ಗಳದೇನು ಬೇಡ ಬಿಡಿ, ಸರಿ ಅಂತ.
ಬಾ, ನಾವು ಈ ಕೊಟ್ಟಿನಿ ತುಂಬ್ಕೊ ಬೋರ್ಕೊಳಕ್ಕಾಗಲ್ಲ.
ಹಿಂಗೆ ಎತ್ತಿದ್ರೆ ಹಿಂಗೆ ತೊಟ್ಟಿಕ್ಕರೆ ಅವಾಗ ಮೊದಲೆಲ್ಲ ಸರಿಯಾಗಿತ್ತು ಅಂತ.
ಸರಿ.
ಹ್ಞೂ, ಸರಿಯಾಗದ ಬಿಡು.
ಸರಿಗಿದ್ದ ಅಲ್ಲಿ ಒಂಚೂರು ಅಪ್ಪ ಒಂದು ತಟ್ಟೆ ಇಪ್ಪ.
ಸರಿಯಾಗೈತೆ.
ಇನ್ನೊಂಚೂರು.
ಪಾಕ ಎಲ್ಲ ತೆಗೆದ ನಂತರ ಈ ರೀತಿ ಒಂದು ತಟ್ಟೆನ, ಪರ್ಫೆಕ್ಟ್ ಆಗಿರೋಂತಹ ಒಂದು ತಟ್ಟೆನ ಮುಚ್ಚಿ ಅದ್ರ ಮೇಲೆ ಒಂದು ಕಲ್ಲಿಟ್ಟು ಇಡಬೇಕಾಗುತ್ತೆ. ಸೊ ಪದೇ ಪದೇ ಅದನ್ನು ತೆಗಿಬಾರ್ದು. ನಮ್ಮ ಅತ್ತಿಗೆ ಅವರು ಬೀನ್ಸ್ ಕಟ್ ಮಾಡ್ತಾಯಿದ್ದಾರೆ.
ಅಕ್ಕ ಜಯ
ನಮ್ಮ ಶಶಾಂಕ್ ಅವರು ಕಜ್ಜಾಯ ಬೇಯಿಸಿ ಸಾಕಾಗಿ ಕೂತಿದ್ದಾರೆ.
ಬೀಟ್ರೂಟ್ ವಿಡಿಯೋ ಮಾಡು.
ಪ್ರೀತಿ.
ಬೀಟ್ರೂಟ್ ವಿಡಿಯೋ ಮಾಡು.
ಸಾನು, ಏನು ಮಾಡ್ತಾ ಇದ್ದೀರಾ ಮೇಡಮ್? ಸಾನು ಅವರೇ, ಸಾನು ಮೇಡಮ್ ಅವರೇ, ಏನು ಮಾಡ್ತಾ ಇದ್ದೀರಾ? ಹಾಂ.
ನಮ್ಮ ಅತ್ತೆ ವಿಡಿಯೋನ.
ಹಾಂ, ಶೈಲಾ ಸತೀಶ್ ಚಾನಲ್ಗೆ.
ಮಾಡಿ.
ಶೈಲಾ ಸತೀಶ್ಗೆ ಚಾನಲ್ ಮಾಡಿ.
ಚಾನಲ್ಗೆ ಪೆದ್ದಿ. ಸಂಜೆ ಆಗ್ತಿದ್ದಂಗೆ ನಮ್ಮ ದಾಕಿ ಅದಕ್ಕೆ ಎಲ್ಲ ಬಂದರು. ಹಾಗೆ ಅವರ ಮಗ, ಸೊಸೆ ಮತ್ತು ಮಗಳು ಎಲ್ಲರೂ ಕೂಡ ಬಂದರು. ಸೊ ಈ ಒಂದು ಫೆಸ್ಟಿವಲ್ಗೆ ನಮ್ಮ ಚಿಕ್ಕ ಅತ್ತಿಗೆ ಕನ್ಯಾಕ ಬರಲ್ಲ. ಯಾಕಂದರೆ ಅವರು ಕೂಡ ಈ ಮುಡುಕುತೊರೆ ಹಬ್ಬನ ಮಾಡೋದ್ರಿಂದ ಅವರು ಈ ಒಂದು ಹಬ್ಬಕ್ಕೆ ಮಿಸ್ ಆಗ್ತಾರೆ. ಹಾಗೆ ಅಪ್ಪ, ಅಮ್ಮ ಮತ್ತು ಅಕ್ಕ, ಭಾವ ಮತ್ತು ಅಣ್ಣ, ಅತ್ತಿಗೆ ಎಲ್ಲರೂ ಕೂಡ ಬಂದಿದ್ದರು. ಸೊ ಈ ಸರಿ ಎಲ್ಲರೂ ಇದ್ದಿದ್ದರಿಂದ ಎಲ್ಲರೂ ಒಂದೊಂದು ಕೆಲಸಗಳನ್ನು ಮಾಡ್ಕೊಂಡ್ವಿ. ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಇಷ್ಟು ಸರಿ ನಮ್ಮ ದೊಡ್ಡದಕ್ಕೆ ಮಾತ್ರನೇ ಕರೆಸ್ಕೊತಾ ಇದ್ವಿ. ಆವಾಗ ಅವರೇ ಕಜ್ಜಾಯ ಎಲ್ಲ ಬೇಯಿಸ್ಕೊಡ್ತಾಯಿದ್ರು. ಈ ಸರಿ ಸ್ವಲ್ಪ ನಮ್ಮ ಅಕ್ಕ ಮತ್ತು ಅದಕ್ಕೆ ಇಬ್ಬರು ಸೇರ್ಕೊಂಡು ಕಜ್ಜಾಯ ಎಲ್ಲ ಬೇಯಿಸ್ಕೊಂಡ್ರು. ಹಾಗೆಯೇ ನಾವು ಎಲ್ಲ ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು, ಹಾಗೆಯೇ ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಈಸಿ ಆಯಿತು.
ಕುಯ್ರಿ ಪೋಸ್ ಕೊಡ್ತಾ ಇದಾರಲ್ಲ.
ಹಾಗೆ ಮುತ್ತೈದರಿಗೆ ಕುಂಕುಮಕ್ಕೆ ಅಂತ ಹೇಳಿ ಒಂದಷ್ಟು ಬ್ಲೌಸ್ ಪೀಸ್ಗಳು ಕೂಡ ತರಿಸಿದ್ವಿ. ಅಪ್ಪನ ಮನೇಲಿ ಈ ಸರಿ ಬಾಳೆಹಣ್ಣು ಬೆಳೆದಿರೋದ್ರಿಂದ ಸಂತೃಪ್ತಿಯಾಗಿ ಎಲ್ಲ ಹಬ್ಬಗಳಿಗೂ ನಮಗೆ ಬಾಳೆಹಣ್ಣು ಸಿಕ್ತು. ಭೀಮನ ಅಮಾವಾಸ್ಯೆಯಿಂದ ಹಿಡಿದು ವರಮಹಾಲಕ್ಷ್ಮಿ ಮತ್ತು ಈ ಜಾತ್ರೆಗೆ ಎಲ್ಲದಕ್ಕೂ ನಮಗೆ ಬಾಳೆಹಣ್ಣು ಆರಾಮವಾಗಿ ಸಿಕ್ತು. ಹಾಗೆ ಅದಕ್ಕೆ ಕೂಡ ಬಾಳೆಹಣ್ಣು ಮತ್ತು ಕಾಯಿ ಎಲ್ಲ ತಂದಿದ್ದರು. ಸೊ ಫೈನಲಿ ನಮ್ಮ ಹಬ್ಬದ ದಿನ ಬಂತು, ಅಂದರೆ ನಮ್ಮ ಮುಡುಕುತೊರೆಯ ಜಾತ್ರೆ ಹಬ್ಬದ ದಿನ. ಏನು ಮಾಡಿದ್ರ ಮೇಡಮ್? ಮೊಸರನ್ನ, ಚಿತ್ರಾನ್ನ.
ಮಾಡಿದ್ದೀವಿ.
ಶಾನ್ ಅವ್ರು ಇವಾಗ ಎದ್ದವ್ರೆ. ಹಾಂ, ಸ್ನಾನ ಮಾಡೋಗಾಗಿ. ಹ್ಞೂ.
ಹಾಗೆ ಅಣ್ಣನ ಹೆಂಡತಿ ಬಂದು ತಿಂಡಿ ಎಲ್ಲ ಮಾಡಿ ಎಲ್ಲರಿಗೂ ಬಡಿಸ್ತಾ ಇದ್ಲು. ನಮಗೆ ಅಂದರೆ ದೇವ್ರ ಮನೆ ಕೆಲಸಗಳೇ ಆಗ್ಬಿಡುತ್ತೆ, ಅಲಂಕಾರ ಎಲ್ಲ ಮಾಡೋದು, ಹಾಗೆಯೇ ಕಲಶ ಎಲ್ಲ ಕೂರಿಸಿ ಮಾಡೋದು ಇದೆಲ್ಲ ಇರುತ್ತೆ. ಅಕ್ಕ ಮತ್ತು ಅತ್ತಿಗೆ ಬಂದು ಅವರು ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ರು. ಅನ್ನ ಪಾಯಸ ಹೋಳಿಗೆ ಎಲ್ಲ ರೆಡಿ ಆಯ್ತಾ?
ಹಸಿರು
ಹೋಳಿಗೆ ಇನ್ನೂ ರೆಡಿ ಆಗಾಯ್ತು. ಪಾಯಸನ ರೆಡಿ ಮಾಡವ್ರೆ,
ಅಲ್ಲ ಹಸಿರು ಬೆಳಗ್ಗೆ
ಅನ್ನ ಎಲ್ಲ ರೆಡಿ ಮಾಡೋರೆ. ಇವಾಗ ಸಂಡಿಗೆ ಹಾಕ್ತಾವ್ರೆ, ಎಲ್ಲ ಅವ್ರದ್ದೇ ಇವತ್ತು.
ಆಗಾಯ್ತು.
ಇವ್ರು ಎರಡನೇ ಭಟ್ರು. ಇವರು ಸಂಡಿಗೆ ಮಾಡೋರೆ, ಸಾಂಬಾರು ಮಾಡೋರೆ. ಸಾಂಬಾರು ರೆಡಿ ಆಗಲ್ಲ. ಅನ್ನ
ಆ ಕಡೆ ಪಲ್ಯ ಐತೆ.
ಪಲ್ಯ ರೆಡಿ ಆಗೈತೆ, ಇನ್ನು ಕಾಯಿ ತುರಿ ಹಾಕಿಲ್ಲ. ಮೊಸರು ರೆಡಿ ಮಾಡ್ಬೇಕಲ್ಲ, ಈಗ ಮಜ್ಜಿಗೆ ರೆಡಿ ಮಾಡಬೇಕು.
ಅದ ಮಾಡಿ ನಿಮ್ಮ ಮದುವೆ ಹೋಯ್ತಲ್ಲ.
ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ, ಕಳಶ ಎಲ್ಲ ಕೂರಿಸಿ ರೆಡಿ ಮಾಡ್ತಾ ಮಾಡ್ತಾನೆ ಸೊ ಎಲ್ಲ ಏನು ಮಾಡ್ತಾಯಿದ್ದಾರೆ ನೋಡೋಣ ಅಂತ ಹೇಳಿ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ಸೊ ಎಲ್ಲರೂ ಅಡುಗೆ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇತ್ತು. ಹಾಗೆ ಒಂದು ಕಡೆ ತಿಂಡಿ ಎಲ್ಲ ನಡೀತಾ ಇತ್ತು. ನಮ್ಮ ಮನೆಗೆ ಬಂದರೆ ನೆಂಟರುಗಳಿಗಂತೂ ಆ ಮನೆಗೆ ಈ ಮನೆಗೆ ಓಡಾಡಿನೇ ಸಾಕಾಗ್ಬಿಡುತ್ತೆ. ಯಾಕಂದರೆ ಅಲ್ಲೂ ತಿಂಡಿ ಮಾಡ್ತಾ ಇರ್ತೀವಿ, ಇಲ್ಲೂ ತಿಂಡಿ ಮಾಡ್ತಾ ಇರ್ತೀನಿ. ಅವಳು ಕರೀತಾ ಇರ್ತಾಳೆ ನನ್ನ ತಂಗಿ, ಹಾಗೆ ನಾನು ಕರೀತಾ ಇರ್ತೀನಲ್ವ. ಹಾಗಾಗಿ ಎರಡು ಮನೇಲೂ ಕೆಲಸ ಇರೋದ್ರಿಂದ ಆ ಕಡೆ ಈ ಕಡೆ ಎಲ್ಲರೂ ಓಡಾಡ್ತಾ ಇರ್ತಾರೆ. ಸೊ ಹಂಗಾಗಿ ಆ ಮನೆಯಿಂದ ಈ ಮನೆಗೆ, ಈ ಮನೆಯಿಂದ ಆ ಮನೆಗೆ ಓಡಾಡ್ತಾನೆ ಇರ್ತಾರೆ. ಸುಮಾರು ಜನ ನೆಂಟರೆಲ್ಲ ಕರೆದಿರ್ತೀವಿ. ಸೊ ಎಲ್ಲರೂ ಒಂದು 11:30 12 ಆದಮೇಲೆ ಬರ್ತಾರೆ. ಸೊ ಅಲ್ಲಿವರೆಗೆ ಪೂಜೆ ಮತ್ತು ಕುಂಕುಮ ಎಲ್ಲ ಕೊಡೋದಿರುತ್ತೆ ಮುತ್ತೈದೆಯರಿಗೆ. ಸೊ ಅದು ಮತ್ತು ಅಡುಗೆ ಇದೆಲ್ಲನೂ ಪ್ರಿಪ್ರೇಷನ್ಸ್ ಎಲ್ಲ ಮುಗಿಸ್ಕೋಬೇಕು. ಹಾಗೆ ತಿಂಡಿ ಕೂಡ ಹಾಕ್ಕೊಟ್ಟಿರ್ತೀವಿ. ನಾವು ಮಾತ್ರನೇ ಒಂದೊತ್ತಿರ್ತೀವಿ. ಆಲ್ಮೋಸ್ಟ್ ಹೆಂಗಸ್ರುಗಳು ಎಲ್ಲರೂ ಕೂಡ ನಾವು ಒಂದೊತ್ತಿರ್ತೀವಿ. ಬಟ್ ಹುಡುಗರು ಮತ್ತು ಗಂಡಸರೆಲ್ಲ ಏನಿರ್ತಾರೆ ಅವ್ರಿಗೆಲ್ಲ ತಿಂಡಿಗೆ ಹಾಕ್ಕೊಟ್ಬಿಟ್ಟಿರ್ತೀವಿ. ಸೊ ಪೂಜೆಗೆ ಅಂತ ಹೇಳಿ ಇಷ್ಟನ್ನು ರೆಡಿ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಹೂವೆಲ್ಲ ಮುಡ್ಸಾಗಿದೆ, ಹಾಗೆ ಅರಿಶಿನ ಕುಂಕುಮ ಎಲ್ಲ ಮುಡಿಸಿ ಕಳಸ ಎಲ್ಲ ಕೂರಿಸಿದ್ದೀನಿ. ಸೊ ಎಡೆ ಎಲ್ಲ ಆದಮೇಲೆ ಅಂದರೆ ಅನ್ನ ಸಾಂಬಾರು ಪಾಯಸ ಪ್ರತಿಯೊಂದು ಆದಮೇಲೆ ನಾನು ನೈವೇದ್ಯ ತೋರಲಿಕ್ಕೆ ಅಂತ ಹೇಳಿ ಎಲ್ಲದನ್ನು ಹಾಕ್ಕೊಂಡು ಬಂದು ನೈವೇದ್ಯ ತೋರಬೇಕು. ಹಾಗೆಯೇ ಕಾಯಿ ಮತ್ತು ಬಾಳೆಹಣ್ಣೆಲ್ಲ ಮುರಿಯೋದಷ್ಟೇ ಬಾಕಿ ಉಳಿಸ್ಕೊಂಡು ಬೇರೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿದ್ದೀನಿ. ಮನೇಲಿ ಏನೆಲ್ಲ ಪದಾರ್ಥಗಳನ್ನು ಮಾಡಿರ್ತೀವಿ ಅಂದರೆ ಅನ್ನ ಸಾಂಬಾರು ಪಾಯಸ ಮತ್ತು ಪಲ್ಯ ಮತ್ತು ಕಜ್ಜಾಯ ಇದನ್ನೆಲ್ಲ ಹಾಕ್ಕೊಂಡು, ಹಾಗೆಯೇ ಹಪ್ಪಳ ಮತ್ತು ಸಂಡಿಗೆ ಮತ್ತು ಉದ್ದಿನ ಹಪ್ಪಳ ಹೀಗೆ ಮಜ್ಜಿಗೆ ಇದನ್ನೆಲ್ಲ ಹಾಕಿ ನಾನು ಅಂದರೆ ಎಡೆ ಅಂದರೆ ನೈವೇದ್ಯವನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನೈವೇದ್ಯ ಎಲ್ಲ ಮಾಡಿಬಿಟ್ರೆ ಸೊ ನೆಂಟರೆಲ್ಲ ಬಂದಾಗ ಅವ್ರಿಗೆ ಕಾಫಿ ಟೀ ಎಲ್ಲ ಕೊಟ್ಟು ಹಾಗೆಯೇ ಊಟಕ್ಕೆಲ್ಲ ಹಾಕ್ಕೊಡ್ಲಿಕ್ಕೆ ಸರಿಯಾಗುತ್ತೆ. ಹಾಗೆಯೇ ಕುಂಕುಮ ಕೊಟ್ಟೆಲ್ಲ ಮುಗಿಸ್ಕೋಬೇಕಾಗುತ್ತೆ ಮುತ್ತೈದೆಯರಿಗೆ. ಸೊ ಅದಕ್ಕೋಸ್ಕರ ಬೇಗ ಬೇಗನೆ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೆ.
ಸೊ ಇವಾಗ ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಹಾಗೆಯೇ ಅರಿಶಿನ, ಕುಂಕುಮ, ಅಕ್ಷತೆ, ಹೂವೆಲ್ಲ ಹಾಕಿ ಕಳಶಕ್ಕೆ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಾವು ಮುಡುಕುತೊರೆ ಪಾರ್ವತಿನ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅಷ್ಟು ಒಳ್ಳೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತಂತೂ ದೇವಿಯ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ಮ ದೇವ್ರ ಮನೆಗೆ ನಂದೇ ದೃಷ್ಟಿ ಆಗುತ್ತೇನೋ ಅನ್ನೋ ರೀತಿ ಕಾಣ್ತಾ ಇತ್ತು. ಗೊತ್ತಿಲ್ಲ ನನಗೆ ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ ಅಂತ, ಬಟ್ ನನಗೆ ಒಂದು ಕಳಶವನ್ನು ನೋಡ್ತಾ ಇದ್ದರೆ ಒಂಥರ ಭಕ್ತಿ ಭಾವ ತುಂಬಿ ಹರಿತಾ ಇತ್ತು. ಸೊ ಇಷ್ಟು ದಿವಸ ನಾವು ಕಷ್ಟಪಟ್ಟು ಮಾಡಿದ್ದಕ್ಕೂ ಅಂದರೆ ಮಡಿಯೆಲ್ಲ ಮಾಡಿರ್ತೀವಲ್ವ, ಆ ಒಂದು ಕಷ್ಟಕ್ಕೂ ಒಂದು ಪ್ರತಿಫಲ ಸಿಗೋ ರೀತಿ ಈ ಒಂದು ದಿವಸ. ಇವಾಗೆಲ್ಲ 20 ಡೇಸಿಂದ ಏನೆಲ್ಲ ಕಷ್ಟಪಟ್ವಿ, ಹಾಗೆಯೇ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ನಾವು ಹಬ್ಬನ ಮುಗಿಸಿದ್ವಿ ಅಂತ ಅದು ಖಂಡಿತ ಹೇಳಲಿಕ್ಕಾಗಲ್ಲ. ಅಷ್ಟು ಕಷ್ಟಪಟ್ಟು ಹಬ್ಬನ ಮಾಡಿರ್ತೀವಿ. ಕಷ್ಟ ಅಂದರೆ ಅದೊಂದು ರೀತಿ ಏನಂದರೆ ನಾವು ಒಂದು ನಂಬಿಕೆ ಇಟ್ಕೊಂಡಿರ್ತೀವಲ್ವ, ಇದೇ ರೀತಿ ಮಾಡಬೇಕು ಹಂಗೆ ಹಿಂಗೆ ಅಂತ. ಸೊ ಅದೆಲ್ಲ ಮುಗಿಸಿ ನಾವು ಇವತ್ತು ಫೈನಲ್ ಹಬ್ಬಕ್ಕೆ ಬಂದಾಗ ಅದೊಂಥರ ಫೀಲ್ ಯಾವ ಥರ ಅಂತ ಹೇಳಲಿಕ್ಕಾಗಲ್ಲ. ಏನೋ ಒಂಥರ ಧನ್ಯತಾ ಭಾವ ಅಂತಾರಲ್ಲ, ಆ ರೀತಿ ಅನ್ನಿಸ್ತಾ ಇರುತ್ತೆ ಅಮ್ಮನವ್ರನ್ನ ಪೂಜೆ ಮಾಡಿದಾಗ. 9 ಜನಕ್ಕೆ ಕುಂಕುಮ ಕೊಟ್ಬಿಡೋಣ ಅಂತ ಹೇಳಿ ಎಲ್ಲದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬ್ಲೌಸ್ ಪೀಸ್ ಆಗಿರ್ಬೋದು, ಹಾಗೆ ಎಲೆ ಅಡಿಕೆ, ಅರಿಶಿನ, ಕುಂಕುಮ ಮತ್ತು ಹೂವು, ಕಜ್ಜಾಯ ಮತ್ತು ಹಸಿರು ಬೇಳೆ ಇದಿಷ್ಟನ್ನು ಹಾಕಿ ಕುಂಕುಮನ ಕೊಡಬೇಕಾಗತ್ತೆ. ಸೊ ಅದನ್ನು ಎಲ್ಲದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊದಲು ಯಾರೆಲ್ಲ ಬಂದಿರ್ತಾರೆ ಅವರುಗಳಿಗನ್ನು ಮಾತ್ರ ಈ ರೀತಿ ಕೂರಿಸಿ ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅಕ್ಷತೆ ಹಾಕಿ ಹಾಗೆ ತಾಂಬೂಲ ಎಲ್ಲ ಕೊಟ್ಟು ಆಶೀರ್ವಾದ ಎಲ್ಲ ತಗೊತೀವಿ. ಸೊ ಇನ್ನು ಇದೆಲ್ಲ ಮುಗಿದ ಮೇಲೆ ಬಂದಂತಹ ಅವ್ರಿಗೆಲ್ಲ ಊಟ ಎಲ್ಲ ಬಡಿಸಿ ಆನಂತರ ಅವ್ರಿಗೆ ಕುಂಕುಮ ಕೊಡ್ತೀವಿ. ಕೆಲವರು ಪಾದ ಪೂಜೆ ಎಲ್ಲ ಮಾಡಿ ಮುತ್ತೈದೆಯರಿಗೆ ಕುಂಕುಮ ಎಲ್ಲ ಕೊಡ್ತಾರೆ. ಬಟ್ ನಮಗೆ ಒಂದು ಹರಿಬರಿ ಆಗಿಬಿಡುತ್ತೆ, ಯಾಕಂದರೆ ನೆಂಟರೆಲ್ಲ ಜಾಸ್ತಿ ಕರೆದಿರೋದ್ರಿಂದ ನಾವು ಅಷ್ಟು ನಿಧಾನಕ್ಕೆ ಪಾದ ಪೂಜೆ ಎಲ್ಲ ಮಾಡಲಿಕ್ಕಾಗಲ್ಲ. ಕೆಲವೊಂದು ಸಾರಿ ಮಾತ್ರ ಅಂದರೆ ನಾವು ಏನಾದರೂ ಅರ್ಸ್ಕೊಂಡಿದ್ರೆ ಆ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾತ್ರ ಆ ರೀತಿ ಪಾದ ಪೂಜೆ ಎಲ್ಲ ಮಾಡಿ ಕುಂಕುಮನ ಕೊಡ್ತೀವಿ. ಇಲ್ಲ ಅಂದರೆ ಇದೇ ರೀತಿ ಜಸ್ಟ್ 9 ಜನನ ಕೂರಿಸಿ ಕುಂಕುಮ ಎಲ್ಲ ಕೊಟ್ಟು ಆಶೀರ್ವಾದ ತಗೊತೀವಷ್ಟೇ.
ಓಕೆ.
ಮುಂದೆ ಕತೆ ಮನೆ ನೋಡಿದೆ.
ಹಾಯ್ ಮಾಡು. ಹಾಯ್ ಮಾಡು.
ಹಾಗೆ ನಮ್ಮ ಮನೆಯಲ್ಲಿ ಪೂಜೆ ಮುಗಿಸಿ ಹಾಗೆಯೇ ಕುಂಕುಮ ಎಲ್ಲ ಕೊಡೋವರೆಗೆ ನನ್ನ ತಂಗಿ ಕೂಡ ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ಲು. ನೆಕ್ಸ್ಟ್ ಎಲ್ಲರೂ ಅಲ್ಲೆಲ್ಲ ಕುಂಕುಮ ತೊಗೊಂಡು ಇಲ್ಲಿಗೆ ಬಂದರು. ಹಾಗೆ ನಾನು ಕೂಡ ಬಂದೆ. ಸೊ ಎಲ್ಲರೂ ಇವಾಗ ಕುಂಕುಮ ಕೊಡ್ತಾ ಇದ್ದಾಳೆ. ಈ ಒಂದು ಹಬ್ಬಕ್ಕೆ ನಾವು ಹಿರಿ ಮುತ್ತೈದೆ ಅಥವಾ ಕಿರಿ ಮುತ್ತೈದೆ ಯಾರಾದರೂ ಆಗಿರ್ಬೋದು, ಅಂದರೆ ನಮಗಿಂತ ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಎಲ್ಲರ ಹತ್ರನೂ ಕೂಡ ನಾವು ಆಶೀರ್ವಾದ ತಗೊತೀವಿ. ಇದೊಂದು ಸ್ಪೆಷಾಲಿಟಿ ಈ ಒಂದು ಹಬ್ಬದಲ್ಲಿ ಅಂತ ಹೇಳ್ಬೋದು. ಒಂದು ಮಗು ಆಗಿರ್ಬೋದು, ಅವರು ಕೂಡ ನಮಗೆ ಮುತ್ತೈದೆ ರೀತಿಯೇ ಕಾಣ್ತಾರೆ. ಸೊ ಹಾಗಾಗಿ ಅವ್ರ ಹತ್ರ ಕೂಡ ನಾವು ಆಶೀರ್ವಾದ ತಗೊತೀವಿ. ಆ ರೀತಿಯ ಒಂದು ಪದ್ಧತಿ ಕೂಡ ಇದೆ.
ಸರಿ ಆಯ್ತಾ?
ಕೋಟೆ ಅಜ್ಜಿ, ಕೋಟೆ ಅಜ್ಜಿ, ಕೋಟೆ ಅಜ್ಜಿ, ಕೋಟೆ ಅಜ್ಜಿ.
ಸರಿ ಮಾಡುವುದನ್ನೇ.
ಇದು ಅಜ್ಜಮ್ಮ, ಅಜ್ಜಮ್ಮ. ಶೈಲಾ, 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 ಶೈಲಾ.
ಮರ್ತೇ ಬಿಟ್ಟಿದ್ದೆ ಆಟದಿಂದ.
ಎದ್ಬಿಟ್ಟ ನೀನು.
ಆಡ್ಕೊಳ್ಳೇನೆಲ್ಲ ಮರ್ತೇ ಹೋಯ್ತಲ್ಲ.
ಆಯ್ ಮಾಡು ಖುಷಿಮ್ಮ.
ಅವಳಿಗೆ ಮೂಡಿಲ್ಲ ಇವಾಗ.
ಹೋಗ್ ಮಲ್ಕೋಗು.
ಬರ್ತೀರಕ್ಕ?
ಇಲ್ಲಿ ತಾತ ಇದ್ದಲ್ಲಿ ತಾತ.
ತುಂಬ ಜನ ಊಟಕ್ಕೆಲ್ಲ ಬಂದಿದ್ದರು. ಸೊ ಎಲ್ಲರನ್ನೂ ನಾವು ವೀಡಿಯೋ ಮಾಡ್ಕೊತ ಕೂತ್ಕೊಳ್ಳೋಕ್ಕಾಗಲ್ಲ. ಒಂಥರ ಹಿಂಜರಿಕೆ ಇರುತ್ತೆ, ಏನು ಇವರು ಊಟಕ್ಕೆ ಕರ್ದ್ಬಿಟ್ಟು ವೀಡಿಯೋ ಮಾಡ್ಕೊತಾರೆ ಅಂತ ಕೆಲವ್ರು ಅನ್ಕೋಬೋದು ಅನ್ನೋ ಭಯ. ಅದಕ್ಕೋಸ್ಕರ ಯಾವುದೇ ವೀಡಿಯೋ ಮಾಡಲಿಲ್ಲ.
ಹಪ್ಪಳ ಅಲ್ಲಿದೆಯಂತೆ.
ಹ್ಞೂ, ಹಪ್ಪಳ ಐತೆ. ಹಾಂ, ಬಂದಿರಾ? ಆಯಿತು. ಯಾರೆಲ್ಲ ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಾರೆ, ಹಾಗೆಯೇ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ, ಅವ್ರದ್ದಷ್ಟೇ ವೀಡಿಯೋ ಮಾಡೋದಷ್ಟೇ. ಸೊ ಅದು ಬಿಟ್ಟರೆ ಬೇರೆ ಯಾರ್ದು ಮಾಡಲಿಕ್ಕೆ ಏನೋ ಒಂಥರ ಹಿಂಜರಿಕೆ ಅಷ್ಟೇ. ಹಾಗೆ ನನ್ನ ತಂಗಿ ಮಗಳು ಬಂದು ಅವಳ ಹತ್ರ ಆ ತುಪ್ಪದ ಆರತಿನ ಬೆಳಗಿಸ್ದೆ. ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you for watching.